ಇರಾನ್ನಲ್ಲಿ ಹಿಂಸಾಚಾರ ಮತ್ತಷ್ಟು ತೀವ್ರಗೊಂಡಿದೆ. ಕಳೆದ 18 ದಿನಗಳಿಂದ ಖಮೇನಿಯ ವಿರುದ್ಧ ಪ್ರತಿಭಟನೆಗೆ ಮುಂದಾಗಿದ್ದಾರೆ ಅಲ್ಲಿನ ಸಾರ್ವಜನಿಕರು. ಇರಾನ್ನಲ್ಲಿ ಮತ್ತಷ್ಟು ತೀವ್ರಗೊಂಡ ಹಿಂಸಾಚಾರ. ಕಳೆದ 18 ದಿನಗಳಿಂದ ಖಮೇನಿ ವಿರುದ್ಧ ಪ್ರತಿಭಟನೆ. ಜೋರು ದಂಗೆಯಲ್ಲಿ 12 ಸಾವಿರಕ್ಕೂ ಹೆಚ್ಚು ಜನರು ಬಲಿಯಾಗಿದ್ದಾರೆ. ಮುಸ್ಲಿಂ ಧರ್ಮಗುರು ಖಮೇನಿ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತವಾಗಿರುವಂಥದ್ದು. ದಂಗೆಯ ಮಧ್ಯೆ ಇರಾನ್ ಮೇಲೆ ಅಮೆರಿಕ ದಾಳಿಯನ್ನ ಮಾಡಲಾಗಿರುವಂಥದ್ದು. ದಾಳಿಯ ಭೀತಿ ಇರುವಂಥದ್ದು. ಯಾವುದೇ ಕ್ಷಣದಲ್ಲಿ ದೊಡ್ಡಣ್ಣ ದಾಳಿ ಮಾಡುವಂತಹ ಸಂಭವ ಕೂಡ ಇದೆ ಎನ್ನಲಾಗ್ತಾ ಇದೆ. ಎಸ್, ಈಗಾಗಲೇ ಇರಾನ್ನಲ್ಲಿ ಹಿಂಸಾಚಾರ ಭುಗಿಲೆದ್ದಿರುವಂಥದ್ದು ತೀವ್ರ ಸ್ವರೂಪವನ್ನು ಕೂಡ ಪಡೆದುಕೊಂಡಿದೆ. ನೋಡಿ, ಕಳೆದ 18 ದಿನಗಳಿಂದ ಕೂಡ ಖಮೇನಿ ಸರ್ಕಾರದ ವಿರುದ್ಧವಾಗಿ, ಖಮೇನಿಯ ಒಂದು ರೂಲ್ಸ್ಗಳ ವಿರುದ್ಧವಾಗಿ ಅಲ್ಲಿನ ಸಾರ್ವಜನಿಕರು ನಿರಂತರವಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಈ ಒಂದು ಪ್ರತಿಭಟನೆಯಲ್ಲಿ 12,000ಕ್ಕೂ ಹೆಚ್ಚು ನಾಗರಿಕರನ್ನ ಬಲಿ ಪಡೆಯಲಾಗಿದೆ, ಅಂದ್ರೆ ಕೊಲ್ಲಲಾಗಿದೆ ಎನ್ನುವಂತಹ ಮಾಹಿತಿಗಳು ಕೂಡ ಲಭ್ಯವಾಗಿರುವಂಥದ್ದು. ಎಸ್, ಜೋರು ದಂಗೆಯಲ್ಲಿ 12,000ಕ್ಕೂ ಹೆಚ್ಚು ಜನ ಬಲಿಯಾಗಿದ್ದಾರೆ. ಮುಸ್ಲಿಂ ಧರ್ಮಗುರು ಖಮೇನಿ ವಿರುದ್ಧ ತೀವ್ರ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಎಸ್, ಈ ಮಧ್ಯೆ ಅಮೆರಿಕ ಕೂಡ ದಾಳಿ ಮಾಡುವಂತಹ ಭೀತಿ ಎದುರಾಗಿರುವಂಥದ್ದು. ಯಾವುದೇ ಕ್ಷಣದಲ್ಲೂ ಕೂಡ ದೊಡ್ಡಣ್ಣ ದಾಳಿ ಮಾಡುವಂತಹ ಸಂಭವ ಇರುವಂಥದ್ದು ಟ್ರಂಪ್ ಅವರು. ಇನ್ನು ಪ್ರತಿಭಟನೆ ಜೋರಾಗ್ತಾ ಇದ್ದಂತೆ ಭಾರತೀಯರಿಗೂ ಕೂಡ ಸೂಚನೆಯನ್ನ ನೀಡಲಾಗಿದೆ. ಟೆಹ್ರಾನ್ ಭಾರತೀಯ ರಾಯಭಾರ ಕಚೇರಿ ಸೂಚನೆಯನ್ನ ನೀಡಿದೆ. ಇರಾನ್ ಬಿಟ್ಟು ತೆರಳುವಂತೆ ಭಾರತೀಯರಿಗೆ ಆದೇಶವನ್ನ ಕೂಡ ನೀಡಲಾಗಿರುವಂಥದ್ದು. ವಿದ್ಯಾರ್ಥಿಗಳು, ಯಾತ್ರಿಕರು, ವ್ಯಾಪಾರಸ್ಥರು ಇವರೆಲ್ಲರಿಗೂ ಕೂಡ ಸೂಚನೆಯನ್ನ ನೀಡಲಾಗಿದೆ, ಕೂಡಲೇ ಇರಾನ್ ಬಿಟ್ಟು ಹೋಗಿ ಅಂತ. ಪ್ರವಾಸಿಗರು ಇರಾನ್ ತೊರೆಯುವಂತೆ ಸೂಚನೆಯನ್ನ ನೀಡಲಾಗಿದೆ. ಉದ್ವಿಗ್ನ ಸ್ಥಿತಿ ಅವಲೋಕಿಸಿ ರಾಯಭಾರ ಕಚೇರಿ ಆಜ್ಞೆಯನ್ನ ಕೂಡ ಹೊರಡಿಸಿರುವಂಥದ್ದು. ಇರಾನ್ನಲ್ಲಿ ಪ್ರತಿಭಟನೆ ಜೋರಾಗ್ತಾ ಇದೆ. ಹೀಗಾಗಿ ಟೆಹ್ರಾನ್ ಭಾರತೀಯ ರಾಯಭಾರ ಕಚೇರಿ ಸೂಚನೆಯನ್ನ ಕೂಡ ನೀಡಿರುವಂಥದ್ದು. ಅಂದ್ರೆ ಭಾರತೀಯ ವಿದ್ಯಾರ್ಥಿಗಳು, ಯಾತ್ರಿಕರು, ವ್ಯಾಪಾರಸ್ಥರು ಯಾರ್ಯಾರೆಲ್ಲ ಇರಾನ್ನಲ್ಲಿ ಇದ್ದೀರಾ, ಈಗ ಈ ಕೂಡಲೇ ಆ ಪ್ರವಾಸಿಗರು ಇರಾನ್ನ ತೊರೆಯುವಂತೆ ಸೂಚನೆಯನ್ನ ಕೂಡ ನೀಡಲಾಗಿರುವಂಥದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ ಆ ಒಂದು ಸೂಚನೆಯ ಪತ್ರವನ್ನ.